ಬಹಳ ದೂರ ಹೋಗಿದ್ದೇನೆ ಹಳ್ಳಿ ಮೇಲೆ ಭಿಕ್ಷುಕ.
ಹೌದ್ರಿ ದಣಿ, ಅಲ್ರಿ ದಣಿ, ಬುಡುಬುಡ್ಕೆನ ಕಾಯಕಾಲ ಹಂಗೈತಲ್ರಿಪ್ಪ. ಸುಗ್ಗಿ ಕಾಲದಾಗ ಊರು ಊರು ಸುತ್ತಾಡಿ ಭಿಕ್ಷೆ ಬೇಡಿಕೊಂಡು ಬಂದಾಗ ಅಲ್ಲೇನ್ರಪ್ಪ ಈ ತೊಗಲಿನ ಹೊಟ್ಟಿಗೆ ಹಿಟ್ಟು ಸಿಗುದು, ಈ ಎಲುಬಿನ ಹಂದ್ರಕ್ಕ ಮಾನ ಮುಚ್ಕೊಳಕ ಬಟ್ಟಿ ಸಿಗುದು.
ಬಟ್ಟೆ ಏನೋ ಸಿಗ್ತೈತೋ, ಆದ್ರೆ ಈ ಊರೂರು ತಿರುಗಿ ಭಿಕ್ಷೆ ಬೇಡೋದು ಬೇಡ ಅನ್ನಿಸ್ತೈತಿ. ನೋಡಪ್ಪ, ನಿಮ್ಮ ಮನೆತನದವರ ಭವಿಷ್ಯದ ನುಡಿಯಿಂದ ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಗಳಿಸ್ಯಾರ. ಹ? ನಿಮ್ಮ ತಂದೆನೂ ಒಂದು ದಿನಾನು ಈ ಮನೆಯಾಗಿರ್ಲಿಲ್ಲ, ಹೊಟ್ಟೆ ತುಂಬ ಊಟನೂ ಮಾಡ್ಲಿಲ್ಲ. ನೀನರೇ ಈ ಮನ್ಯಾಗಿದ್ದಿ ಅಂದ್ರೆ ನಿಮ್ಮ ತಂದೆ ಋಣ ತೀರಿಸ್ದಂಗ ಆಕೈತಪ್ಪ, ಋಣ ತೀರಿಸ್ದಂಗ.
ಗೆಳೆಯರ, ಋಣದ ಮಾತು ಯಾಕೆ ಮಾತಾಡ್ತೀರಪ್ಪ? ಋಣದ ಮಾತು ಯಾಕೆ ಮಾತಾಡ್ತೀರಿ? ನಿಮಗೆ ಇಷ್ಟು ಒಳ್ಳೆ ಗುಣ ಇದ್ದಿದ್ದಕ್ಕ, ನೀವು ಇಂಥ ದಾನವಂತರು ಇದ್ದಿದ್ದಕ್ಕ ಆ ದೇವರು ನಿಮಗೆ ಈ ಕಾಯಕ ಮಾಡಕ್ ಹತ್ಯಾನ. ಇನ್ನು ನನಗ ನಾಲ್ಕು ಮನಿ ಭಿಕ್ಷೆ ಬೇಡಿ ತಿನ್ನು ಮಗನ ಅಂತ ಆಶೀರ್ವಾದ ಮಾಡ್ಯಾನ. ಗೆಳೆಯರ, ನಾಲ್ಕು ಮನಿ ಭಿಕ್ಷೆ ಬೇಡ್ಕೊಂಡು ಊಟ ಮಾಡಿದಾಗ ನನಗೆ ಸಮಾಧಾನ ರೀಪ್ಪ. ಅದರಲ್ಲಿ ಹಿರಿಯರು ಒಂದು ಮಾತು ಹೇಳ್ತಾರೆ ನೋಡಪ್ಪ, ದೂರಿದ್ರ ಸಂಬಂಧ ಬೆಳಿತೈತಿ, ಸಂಬಂಧ ಹಾಳಾಗ್ತೈತಿ ಅಂತ. ಆದ್ರೂ ಯಪ್ಪ, ಈ ಬಡವ ಬುಡು ಬುಡುಕ್ಯಾನ್ ಮ್ಯಾಗ ನೀವಿಟ್ಟಿರೋ ಪ್ರೀತಿ, ಮಮಕಾರ, ವಿಶ್ವಾಸ ನೋಡಿದ್ರ ನನಗ ಬಹಳ ಖುಷಿ ಆಕೈತ್ರಪ್ಪ, ಬಹಳ ಖುಷಿ ಆಕೈತಿ.
ಆಯ್ತು ಶಿವಲಿಂಗ, ನಿನಗೆ ಹೆಂಗ ತಿಳಿತೈತೋ ಹಂಗ ಮಾಡು. ಆದ್ರ ಈ ಮನಿ ನೆನಪಾದಾಗ ಮಾತ್ರ ಮನೆಗೆ ಬರೋದು ಮರಿಬೇಡ. ಪಾರ್ವತಿ, ಏ ಪಾರ್ವತಿ, ಬಾ ಇಲ್ಲಿ, ನಮ್ಮ ಶಿವಲಿಂಗ ಬಂದಾನ.
ಏನ್ ಹೇಳ್ತೈತಿ ಅಜ್ಜ ನಿನ್ನ ಬುಡ್ಬುಡಿಕೆ ಭವಿಷ್ಯ?
<laughs> ಅವರ ದೇವರ ದೇವರಾದ ಆ ದೇವರ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ ತಾಯಿ, ಈ ಬುಡುಬುಡುಕಿನ ವಾಣೆ ಯಾವಾಗಲೂ ಖರಿಯಾಗೇ ಇರ್ತೈತಿ. ಆ ದೇವಲೋಕದಾಗ ಸಹಿತ ಈ ಬುಡುಬುಡುಕಿನ ವಾಣಿ ಖರೇನೇ ಇರ್ತೈತಿ. ಹೋದಲ್ಲಿ ಬಂದಲ್ಲಿ ಬಂದ ಪೀಡಾನ ದೂರ ಮಾಡ್ತೈತಿ. ಆ ಸಿದ್ದಪ್ಪನ ಆಶೀರ್ವಾದದಿಂದ ಕಡು ಸತ್ಯನೇ ಹೇಳ್ತೀನಿ ತಾಯಿ. ತಾಯಿ, ಈ ಮನೆಗೆ ಒಂದು ಜೀವ ಸೇರುದೈತಿ. ಭಾಗ್ಯದ ಲಕ್ಷ್ಮಿ ಮನಿ ಬಾಗಿಲಿಗೆ ಬಂದು ನಿಂತಾಳ ತಾಯಿ, ಬಂದು ನಿಂತಾಳ.
ಭಾಗ್ಯದ ಲಕ್ಷ್ಮಿ ತಗೊಂಡ್ ನಾವ್ ಏನ್ ಮಾಡೋಣ ಯಜ್ಜ? ಈಗಾಗ್ಲೇ ಲಕ್ಷ್ಮಿ ನಮ್ಮನೆ ಕಾಲ್ ಮುರ್ಕೊಂಡು ಬಿದ್ದಾಳ. ನಿನಗ್ ಗೊತ್ತಿಲ್ಲದ ಏನೈತಿ? ಬೇಕಾದಷ್ಟು ಆಸ್ತಿ ಐತಿ, ಆಳು ಕಾಳು ಅದರ, ಶಾಲಾ ಕಾಲೇಜ್ ಐತಿ, ಫ್ಯಾಕ್ಟ್ರಿ ಐತಿ, ಎಲ್ಲ ಐತಿ. ಯಜ್ಜ, ಏನಿದ್ರು ಏನು ಬಂತ? ಇದನ್ನೆಲ್ಲ ಅನುಭವಿಸೋದಕ್ಕ ಒಬ್ಬ ವಾರಸ್ದಾರ ಇಲ್ಲಲ್ಲ ಅನ್ನೋ ಕೊರಗು ನನ್ನ ಕಾಡಾಕತ್ತೈತೆ ಅಜ್ಜ.
ಬಂದೈತಿ ಬಂದೈತಿ, ಬಾಗಿಲಿಗೆ ಬಂದೈತಿ. ಸೇರಬೇಕಾದ ಜೀವ ನಿಮ್ಮ ಮಡಿಲು ಸೇರುವುದೈತಿ. ರಕ್ತದ ಗುಡಿ ನಿಮ್ಮ ಮಡಿಲಾಗ ಆಟ ಆಡುವುದೈತಿ. ಹಕ್ಕಿ ಸೇರಬೇಕಾದ ಗೋಡಿಗೆ ಸೇರುವುದೈತಿ.
ಶಿವಲಿಂಗ, ಏನ್ ಹೇಳಕತ್ತೀವ ನೀನು? ನಮ್ಗೊಂದು ಅರ್ಥ ಆಗಲ್ದಪ್ಪ.
ಅಲ್ಲಜ್ಜ, ನೀನ್ ಹಿಂಗ ಬುಡ್ಬುಡಿಕೆ ಭಾಷೆದಾಗ ಹೇಳಿದ್ರೆ ನಂಗೆ ಹೆಂಗ್ ತಿಳಿಬೇಕು ಹೇಳು ನೋಡೋನು. ನೀ ಏನ್ ಹೇಳ್ಬೇಕಂತದ್ಯೋ ಅದು ಸೀದಾ ಸಾದಾ ಹೇಳ್ಬಿಡಪ್ಪ.
ತಾಯಿ, ಈ ಬುಡುಬುಡಿಕೆ ನಾಲಿಗ್ಯಾಗ ಕರಿನಾಗರ ಮಚ್ಚೈತಿ. ಈ ಬುಡುಬುಡಿಕೆ ಹೇಳೋದೆಲ್ಲ ಖರೇನೇ ಆಗ್ತೈತಿ. ಯವ್ವ, ನೀವು ನನ್ನ ಮಾತಿನ ಮ್ಯಾಗ ವಿಶ್ವಾಸ ಇಡೋದಾದ್ರ, ನಾನು ಹೇಳ್ದಂಗೆ ಕೇಳೋದಾದ್ರ ಆ ಜೀವ ಇವತ್ತ ನಿಮ್ಮದು ಸೇರ್ತೈತಿ.
ನೋಡು ಶಿವಲಿಂಗ, ನಿನ್ನ ಮಾತಿಗೆ ನಾವೆಂದೂ ತಪ್ಪಿಲ್ಲ. ನೀ ಹೇಳಿದ್ದನ್ನ ನಾವೆಲ್ಲ ಮಾಡ್ತೀವಪ್ಪ.
ಜೈ ಮಹಾಕಾಳಿ, ಜೈ ಸಿದ್ದಪ್ಪಜ್ಜ. ಅಮ್ಮ ಶ್ರಾವಣಿ, ಒಳಬಾ ತಾಯಿ, ಒಳಬಾ.
ಅಲ್ಲ ಮಾವ, ನನ್ನನ್ ಯಾಕೆ ಒಳಗ್ ಕರ್ದಿ? ನೀನೇ ಭಿಕ್ಷೆ ಹಾಕಿಸ್ಕೊಂಡು ಹೊರಗ್ ಬಂದಿದ್ರೆ ಹಾಕಿರ್ಲಿಲ್ಲನ?
ಬಾ ತಾಯಿ, ಇನ್ನು ಮುಂದೆ ಈ ಭಿಕ್ಷ ಬುಡುಬುಡಿಕೆಯ ಬೆನ್ನ ಹತ್ತಿ ಭಿಕ್ಷೆ ಬೇಡುವ ಕರ್ಮ ನಿನಗೆ ಬೇಡ ತಾಯಿ. ಇನ್ನು ಮುಂದೆ ನೀನು ಈ ಮನೆಯ ಮಗಳಾಗಿ ಬದುಕಬೇಕಾಗತ್ತ. ಹಾ, ಇನ್ನು ಮುಂದೆ ಇದೇ ಮನಿ ನಿನ್ನ ತವ್ರ ಮನಿ, ಇವರೇ ನಿನ್ನ ಪಾಲಿಗೆ ದೊರೆತಂತ ತಂದೆ ತಾಯಿ.
ಲಿಂಗ, ಏನ್ ಹೇಳಕತ್ತೀವ ನೀನು?
ಹೌದ್ರಿ ದಣಿ, ಈ ಕೂಸು ಸಣ್ಣ ಕೂಸಿದ್ದಾಗ ಇವರು ತಾಯಿ ನನ್ನ ಮಡಿಲಾಗ ಮಲಗಿಸಿ ನನ್ನ ಜವಾಬ್ದಾರಿ ಕೊಟ್ಟು ಸತ್ತು ಶಿವನ ಪಾದ ಸೇರಿದ್ಲು. ಅವತ್ತಿನಿಂದ ಇವತ್ತಿನವರೆಗೂ ಈ ಕೂಸ್ನ ನನ್ನ ಜೀವಕ್ಕಿಂತ ಜಾಸ್ತಿ ಬೆಳೆಸಿದೆ. ಆದ್ರೆ ಯಾಕೋ ಏನೋ ನನ್ನ ಹಕ್ಕಿ ಬಳ ಹೇಳ್ತೈತಿ, ಈ ಹುಡುಗಿಗೂ ಈ ಮನೆತನಕ್ಕೂ ಹತ್ತಿರದ ಸಂಬಂಧ ಐತಿ ಅಂತ. ಈ ಹುಡುಗಿ ಮೈಯಾಗ ಹರಿಯುವ ರಕ್ತ ಇದ ಮನಿ ಐತಿ ಅಂತ.
ಏನ್ ಹೇಳಕತ್ತೀವ ನೀನು? ಅಲ್ಲೋ, ಈ ಮನಿ ರಕ್ತ ಅಂತಿ, ಈ ಮನಿ ಸಂಬಂಧ ಅಂತಿ, ಸ್ವಲ್ಪ ಬಿಡಿಸಾದ್ರೂ ಹೇಳ್ಬಾರ್ದ ಪುಣ್ಯಾತ್ಮ?
ಹೌದ್ರಿ ಅಪ್ಪ, ಈ ಹುಡುಗಿ ಮೈಯಾಗ ಹರಿಯುವ ರಕ್ತ ಇದ ಮನಿ ಐತಿ. ಈ ಹುಡುಗಿ ಬೇರೆ ಯಾರು ಅಲ್ರಿಪ್ಪ, ನಿಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನ ಮಗಳು ಅದಲ್ರಿ.
ಯಜ್ಜ, ಈ ವಿಚಾರ ಇಲ್ಲಿವರೆಗೂ ನಮ್ಗೆ ಯಾಕೆ ತಿಳಿಸ್ಲಿಲ್ಲ ನೀನು?
ತಾಯಿ, ಯಾವುದಕ್ಕಾದ್ರೂ ಹೊತ್ತು ಕೂಡಿ ಬರ್ಬೇಕು. ಆ ಹೊತ್ತು ಇವತ್ತು ಕೂಡಿ ಬಂದೈತಿ. ಆ ನಮ್ಮಪ್ಪ ಸಿದ್ದಪ್ಪಜ್ಜನ ಅಪ್ಪಣೆ ಇವತ್ತಾಗೈತಿ ತಾಯಿ. ತಾಯಿ, ಹಸ್ದಾಗ ಹಳಸಿದ ಅನ್ನ ಉಂಡ್ರು ಅಮೃತ ಉಂಡಂಗಾಗತೈತಿ. ನಿಮ್ಮ ಹೊಟ್ಟೆಗೆ ಎಲ್ಲಾರು ಮಕ್ಕಳು ಹುಟ್ಟಿದ್ರ ಈ ಹುಡುಗಿನ ಎಲ್ಲಿ ಕಡೆಗಾಣಿಸ್ಬಿಡ್ತೀರೋ ಅಂತ ನಾನೆಷ್ಟು ದಿನ ಸುಮ್ಮನೆ ಇದ್ದೆ. ಈಗ ಈ ಹುಡುಗಿನ ನಿಮ್ಗೆ ಸೇರಿಸು ಹೊತ್ತು ಬಂದೈತಿ.
ಅಲ್ಲ ಶಿವಲಿಂಗ, ನಮ್ಮಣ್ಣ ಜಮೀನ್ದಾರ್ ಬೆಟ್ಟಪ್ಪನಿಗೆ ಅವಳಿ ಜವಳಿ ಇಬ್ಬರು ಮಕ್ಕಳು ಅಂತ ಕೇಳಿದ್ನಿ.
ಹೌದ್ರಿ ದಣಿ, ನೀವು ಕೇಳಿದ ಮಾತು ಖರೇನೇ ಐತ್ರಿಯಪ್ಪ. ನಿಮ್ಮ ಅಣ್ಣಾರಿಗೆ ಉಳಿ ಜೋಳಿ ಮಕ್ಕಳ, ಒಂದು ಗಂಡು ಒಂದು ಹೆಣ್ಣು. ಆದ್ರ ಆ ಗಂಡು ಹುಡುಗ ತನ್ನ ತಾಯಿಗಾದ ಅನ್ಯಾಯದ ಪ್ರತೀಕಾರ ತೀರ್ಸ್ಕೋತೀನಿ ಅಂತ ಅವತ್ತು ಹೋದವ ಇವತ್ತಿನವರೆಗೂ ಹೊಳ್ಳಿ ಬಂದೇ ಇಲ್ರಿಯಪ್ಪ. ಅವ ಎಲ್ಲದಾನ, ಯಾವ ಊರಾಗದಾನ, ಏನು ಮಾಡಾಕತ್ತಾನ? ಹಾ, ನಮ್ಮಪ್ಪ ಸಿದ್ದಪ್ಪ ಜಗ ಗೊತ್ತ್ರಿ.
ಯಜ್ಜ, ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ. ಚರುಣ ತಗೋ, ಈಕಿನ ನಮ್ಮ ಮಡ್ಲಿಗೆ ಹಾಕಿ. ಅಮ್ಮ ಬಾಕಂದ ಇಲ್ಲಿ.
ಹೋಗಮ್ಮ ಶ್ರಾವಣಿ, ಹೋಗು ತಾಯಿ. ಇವ್ರೇನದರಲ್ಲ, ಇವರು ನಿನ್ನ ಚಿಕ್ಕಮ್ಮ. ಅವ್ರೇನದರಲ್ಲ, ಅವರು ನಿನ್ನ ಚಿಕ್ಕಪ್ಪ. ಅಗೋ ಅಲ್ಲಿ ನೋಡು, ಆ ಫೋಟೋದಾಗ ಅದರಲ್ಲ ಅವರೇ ನಮ್ಮ ಧಣಿ ಸಾಹುಕಾರ ಬೆಟ್ಟಪ್ಪ, ನಿಮ್ಮ ತಂದೆಯವರು. ಅಮ್ಮ
ಶಿವಲಿಂಗ, ಕೊನೆಗೂ ನಮ್ಮ ಅಣ್ಣನ ಮಗಳನ್ನ ನಮ್ಮ ಮನೆಗೆ ಸೇರಿಸಿದಪ್ಪ.
ಧಣಿ
ಈ ಋಣ ನಾನು ಹೆಂಗ್ ತೀರಿಸ್ಲು?
ಧನ್ಯರ, ಇದ್ರಾಗ ಋಣದ ಯಾಕೆ ಮಾತಾ ಮಾತಾಡ್ತೀರಪ್ಪ? ನಾನು ಈ ಮನೆ ಅನ್ನ ಉಂಡು ಬೆಳೆದ ದೇಹ, ಇದು ನನ್ನ ಕರ್ತವ್ಯ ಐತ್ರಪ್ಪ. ನನ್ನ ಕರ್ತವ್ಯ ನಾ ಮಾಡೀನಿ. ಧನ್ಯರ, ನನ್ನ ಮಗಳಿಗೆ ಸಾಲಿ ಕಲಿಯೋದು ಅಂದ್ರೆ ಬಹಳ ಇಷ್ಟ ರೀಪ್ಪ.
ಹೌದಾ?
ಆದ್ರ ಏನ್ ಮಾಡುದ್ರಿಯಪ್ಪ, ನಮ್ಮ ಊರಾಗ ಎಸ್ ಎಸ್ ಎಲ್ ಸಿ ಮಠ ಅಟ್ಟ ಸಾಲಿ ಐತ್ರಪ್ಪ. ಅಲ್ಲಿವರೆಗೂ ನಾ ಈಕಿಗೆ ಸಾಲಿ ಕಲ್ಸಿನಿ. ಈಕೆ ಮುಂದೆ ಕಲಿಬೇಕಾದ್ರ ದೊಡ್ಡ ಪಟ್ಟಣಕ್ಕೆ ಹೋಗ್ಬೇಕಾಗಿತ್ರಿ. ಅದೇನೋ ಅಂತಾರಲ್ರಿ, ಬೆಳೆದು ನಿಂತ ಮಕ್ಕಳನ್ನ ಪಟ್ಟಣಕ್ಕೆ ಕಳ್ಸೋದು, ಕೊರಗೋ ಬೆಣ್ಣಿನ ಕೈಯಾಗ ಹಿಡ್ಕೊಂಡು ಬಿಸಿಲಾಗ ಅಡ್ಡಾಡುದು ಎರಡು ಒಂದ ಅಂತ ಹೇಳಿ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ರಪ್ಪ. ಇವತ್ತರ ನಿಮ್ಮ ದಯದಿಂದ ನನ್ನ ಮಗಳ ಆಸೆ ಈಡೇರಿಸಿದ್ರೆ ನನಗಷ್ಟ ಸಾಕ್ರಪ್ಪ.
ಆಯ್ತು ಶಿವಲಿಂಗ. ಶ್ರಾವಣಿ ಬಾರಮ್ಮ ಇಲ್ಲಿ. ನಿನಗೇನಂದ್ರೆ ತುಂಬಾ ಇಷ್ಟ ಅಮ್ಮ?
ನನ್ಗೆ ಕಾಲೇಜ್ ಕಲಿಬೇಕಂತ ಬಹಳ ಆಸೆ ಐತ್ರಿ ದನಿ.
ಇನ್ ಮುಂದೆ ದನಿ ಅನ್ಬೇಡ, ಅಪ್ಪ ಅಂತ ಕರಿ. ಎಲ್ಲಿ ಒಂದ್ಸಾರಿ ಅಪ್ಪ ಅಂತ ಕರಿಯಮ್ಮ.
ಅಪ್ಪ.
ಮಗಳೇ,
ನೋಡ್ರಿ, ಕಾಲೇಜ್ ಗಿಲೇಜ್ಗೆಲ್ಲ ಹೋಗೋದೇನ್ ಬೇಕಾಗಿಲ್ಲ. ನೋಡವ, ನೀನ್ ಕಾಲೇಜ್ಗೇನ್ ಹೋಗೋದ್ ಬೇಕಾಗಿಲ್ಲ. ಬೇಕಾದಂಗ ಆಸ್ತಿ ಐತಿ, ಮನ್ಯಾಗ ಇದ್ರೆ ಸಾಕು.
ಏನ್ ಮಾತಾಡಕತ್ತಿ ನೀನು? ನೋಡಕ್ಕೆ ಮುಖನ. ಕಾಲೇಜು ಅಂದ್ರೆ ಎಷ್ಟು ಖುಷಿ ಐತಕ್ಕೆ ಮುಖದಾಗ. ಕಲೀಲಿ ಬಿಡು. ಕಾಲೇಜ್ ಕಲ್ತವ್ರೆಲ್ಲ ನೌಕರಿ ಮಾಡ್ಬೇಕು ಅಂತೇನು ಬರ್ದಿಟ್ಟಾರ? ನಮ್ದ ಸಾಕಷ್ಟು ಆಸ್ತಿ ಐತಿ, ಸಾಕಷ್ಟು ಫ್ಯಾಕ್ಟ್ರಿಗಳದಾವ, ಅದಕ್ಕೆಲ್ಲ ಇವಳ ಒಡತಿ ಆಗಾಕಿ ಅದ್ರ ವ್ಯವಹಾರ ಜ್ಞಾನಕ್ಕಾದ್ರೂ ಸ್ವಲ್ಪ ಕಲೀಲಿ ಬಿಡು.
ಪಾರ್ವತಿ, ಯಾರವಳು? ಈ ಜಮೀನ್ದಾರ್ ವಂಶದ ಕೊಡಿ. ಈ ಜಮೀನ್ದಾರ್ ಮನೆತನದಲ್ಲಿ ಪ್ರತಿಯೊಬ್ಬರಿಗೂ ಮಚ್ಚೆ ಇದ್ದೇ ಇರುತ್ತೆ.
ಕಲ್ಲು ಕಲ್ಲು ಬಡಿದಾಡಿ ಮೋಡ ಕರಗಿ ಮಳೆಯಾಗಿ ಬೆಳೆ ಬರುವುದನ್ನ ಬೆಳೆ ಬರುವುದು. ಸರಿ, ನನಗಿನ್ನ ಅಪ್ಪಣೆ ಕೊಡ್ರಿ, ನಾನೇನು ಬರ್ತೀನಿ.
ಏನು ಶಿವಲಿಂಗ, ನಮ್ಮ ಮನ್ಯಾಗ ಸಂತೋಷದ ಹಾಲ ಹುಟ್ಟಿ ಈಗ ಬರಗೈಯಿಂದ ಹೊಕ್ಕಿನಂತೆಯಲ್ಲಪ್ಪ. ಪಾರ್ವತಿ, ಶಿವಲಿಂಗನ್ಗೆ ಏನೇನ್ ಬೇಕು? ಅರಿಬಿ, ಕಾಳು, ಕಡಿ, ಏನ್ ಏನ್ ಕೇಳ್ತಾನೆಲ್ಲ ತಂದ್ ಕೊಡು.
ಶ್ರಾವಣಿ ಬಾಬಾ.
ಸಂತೋಷ ಆಯ್ತಾ ತಾಯಿ?
ಮಾವ, ನೀನು ನನ್ನನ್ನ ಕರ್ಕೊಂಡ್ಬಂದು ಈ ಕುಟುಂಬದ ಗೂಡಿಗೆ ತಂದು ಬಿಟ್ಟಿ. ಆದ್ರ ನೀನು ಕೂಡ ಹರಗು ಗುಡಿಸಲ್ದಾಗಿದ್ದು ನೀನ್ ಬೇಡ್ಕೊಂಡು ತನ್ನ ಭಿಕ್ಷೆನ ಹಂಚ್ಕೊಂಡು ಉಣ್ತಿದ್ದೀವಲ್ಲ, ಅದನ್ನ ಮರೆತ ನಿನ್ನ ಆಗ್ಲಿ ಈ ಮನೆಯಾಗ ನಾನು ಹೆಂಗಿರ್ಲಿ ಮಾವ, ಹೆಂಗಿರ್ಲಿ?
ಅಮ್ಮ, ಎಂತ ಹುಚ್ಚದಿದಿ ನೀನು, ಎಂತ ಹುಚ್ಚದಿ ನೀನ್. ಈ ರೀತಿ ಮಾತಾಡಿದ್ರ ಆ ನಿನ್ನ ತಂದೆ ತಾಯಿ ಮನಸ್ಸಿಗೆ ಎಷ್ಟು ನೋವಾಗುತ್ತವ. ಯವ್ವ, ಇದ್ರಾಗ ನಮ್ದೇನಿಲ್ಲ ತಾಯಿ, ಎಲ್ಲಾ ಸಿದ್ದಪ್ಪ ಜನಕಾಣೆ. ಅವನ ಆಡಿಸ್ತಾನ, ನಾವ್ ಆಡ್ಬೇಕು. ಅವ ನಗಸ್ತಾನ, ನಾವ್ ನಗಬೇಕು. ಅವ ಹೊಗೆ ಹಾಕ್ತಾನ, ಹಾಕಿಸ್ಕೋಬೇಕು ತಾಯಿ.
ಇದೆಲ್ಲ ಅವನಿಚ್ಛೆ ಐತಿ ತಾಯಿ, ಅವನಿಚ್ಛೆ ಐತಿ. ನೀನು ಚಿಂತೆ ಮಾಡ್ಬೇಡವ. ನಿನ್ನ ನೆನಪು ಬಂದಾಗೊಮ್ಮೆ ನಾನು ಈ ಮನೆಗೆ ಬರ್ತಿರ್ತೀನಿ. ಹಾ, ಯೋಚನೆ ಮಾಡ್ಬೇಡ. ನೀನು ಈ ಮನ್ಯಾಗ ಸಂತೋಷವಾಗಿರ್ಬೇಕು. ನೀ ಎಷ್ಟು ಸಂತೋಷವಾಗಿರ್ತೀಯಲ್ಲ ಅಷ್ಟೇ ನಿನ್ನ ತಂದೆ ತಾಯಿ ಸಂತೋಷವಾಗಿರ್ತಾರೆ. ಮರಿಬೇಡ ತಾಯಿ. ಧಣಿ, ನಾನೇನ್ ಬರ್ತೀನಿ ಧಣಿ.
ಹೇಳ್.
ಇನ್ನೊಂದು ಮಾತು, ಆ ಮಹಾತಾಯಿ ಕಾಳಿಕಾಂಬ ಆಜ್ಞೆ ಆಗೈತ್ರಿಪ್ಪ. ನಿಮ್ಮ ಮನ್ಯಾಗ ಪ್ರತಿ ಅಮಾವಾಸ್ಯೆ ದಿನ ನಿಮ್ಮ ದೇವರ ಜಗಲಿ ಮ್ಯಾಗ ಸೂರ್ಯಾಸ್ತದಿಂದ ಸೂರ್ಯಾಸ್ತದವರೆಗೂ ದೀಪ ಹಾರದಂಗ ನಂದದಂಗ ಕಾಯಬೇಕಾಗಿದ್ದು ನಿಮ್ಮ ಕರ್ತವ್ಯ ಐತ್ರಿ. ಇಲ್ಲ, ಅಮಾವಾಸ್ಯೆಗೊಮ್ಮೆ ನಿಮ್ಮ ಮನೆ ದೇವರಿಗೆ ಹೋಗಿ ತುಪ್ಪದ ಅಭಿಷೇಕ ಮಾಡಿಸ್ಬೇಕು. ಅಲ್ಲಿ ಬಂದಂತ ಭಕ್ತಾದಿಗಳಿಗೆಲ್ಲ ಪ್ರಸಾದವನ್ನು ನೀಡಬೇಕು. ಹಿಂಗೆ ಮಾಡ್ಕೊತ ಹೋದ್ರ ಬಹಳ ಒಳ್ಳೇದಾಕೈತಿ ಅಂತ ಆ ತಾಯಿ ಹೇಳ್ರಪ್ಪ.
ಆಯ್ತು ಶಿವಲಿಂಗ, ನಿನ್ನ ಮಾತಿಗೆಂದರೆ ತಪ್ಪಿವನಪ್ಪ, ತಪ್ಪಿಲ್ಲ. ನೀ ಹೇಳ್ದಂಗೆ ಮಾಡ್ತೀವಿ.
ಆಯ್ತು ಅಪ್ಪಾರ, ಮಾಡ್ಬೇಡ. ಒಬ್ಬ ಅಬಲೆ ಹೆಣ್ಣು ಸಿಕ್ಕಾಳಂತ ಅವಳು ಮ್ಯಾಗ ಏರಿ ಹೋದ್ರ ನಿನ್ನ ಹೆಡೆ ಮುರಿ ಮುರಿತಾನ ಭಗವಂತ.
ಬಾರಪ್ಪ ಭಗವಂತನ ಮೊಮ್ಮಗನೇ, ಯಾವ ಟೈಮ್ದಾಗ ಬರ್ಬೇಕು ಯಾವ ಟೈಮ್ದಾಗ ಬರಬಾರ್ದು ಅನ್ನೋ ಅರಿವು ನಿನಗಿಲ್ಲಲ್ಲ. ಎಷ್ಟು ಬೇಕು ಹಣ? ಹಣ ಕೊಡ್ತೀನಿ, ಹೊರಟು ಹೋಗಿಲ್ಲಿಂದ.
ಹಣ ಬಂಗಾರಕ್ಕ ಮಳ್ಳಾಗುವ ಜಾತಿ ಅಲ್ಲೋ ಇದು. ಆ ಭಗವಂತನ ಕೃಪೆ ಇದ್ರ ನನ್ನ ಮೂರು ಹೊತ್ತಿನ ಹೊಟ್ಟಿ ತುಂಬೇ ತುಂಬುತ್ತ. ಹೇ ತಮ್ಮ, ಒಂದು ಹೆಣ್ಣಿನ ಮಾನ ಭಂಗ ಆಗೋದನ್ನ ಕಣ್ಣಾರೆ ಕಂಡು ಕೈ ಕಟ್ಟಿ ಸುಮ್ಮನೆ ಹೋದ್ರ ಮೆಸ್ತಾನೇನಪ್ಪ ನಮ್ಮಪ್ಪ ಗವಿ ಸಿದ್ದೇಶ್ವರ.
ಬಿಡು ಬಿಡಿಕ, ನಿನ್ನ ವೇದಾಂತ ಕೇಳಕ ನನಗೆ ಟೈಮ್ ಇಲ್ಲ. ಬಹಳ ದಿನದಿಂದ ಹೊಂಚ ಹಾಕಿದ ಮೀನ ಇವತ್ತು ಗಾಳಕ್ಕೆ ಬಿದ್ದೈತಿ. ಅದನ್ನ ಫ್ರೈ ಮಾಡಿ ತಿನ್ಬೇಕಂತ ಆಸೆ ಆಗೈತಿ. ಸುಮ್ಮನೆ ಹೊರಟೋಗು, ಇಲ್ಲಂದ್ರ ಪ್ರಾಣ ಕಳ್ಕೊತೆ.
ಪ್ರಾಣ ತೆಗಿತಿ ಪ್ರಾಣ, ಏಯ್ ಪ್ರಾಣ ತೆಗೆಯವನಕ್ಕಿಂತ ಪ್ರಾಣ ಕಾಯವನು ದೊಡ್ಡವನು. ನಿನ್ನ ಕೈಯಿಂದಲೇ ನನ್ನ ಪ್ರಾಣ ಹೋಗ್ಬೇಕು ಅಂತ ಆ ಮಹಾತಾಯಿ ಕಾಳಿಕಾಯ ಆಜ್ಞೆ ಆಗಿದ್ರ.